ಹಾ ಹಾ.
ಅದಕ್ಕೆ ಮೇಕಪ್ ಬೀಳುದಿಲ್ಲ ಅದು ಯಾವಾರ.
ಬೀಳುದಿಲ್ಲ, ಬೀಳುದಿಲ್ಲ.
ಯಾವಾರ ಪರ್ಗೈತೆ ಅಲ್ಲಿ.
ಹೊರಕತ್ಲ.
ನೀ ಅಂತಿ ದಶಾವತಾರ ಪದ ಹಾಡಿದಿ.
ಹೌದು ಹೌದ.
ಹಾ.
ಹಾ ಹಾ.
ಅನಂತ ನಾಮ ಅನಂತ ಕೋಟಿ ಅಂದಿಗಿಂದಿಗಿದ್ದ ನಮ್ಮ ಜಗಬರಿತ.
ಹಾ ಹಾ.
ಆಕಾರದ ಚಿಕಡೆ ಆದಿನಾರಾಯಣ ಇಲ್ಲ ನೋಡು ಅವನು ಹೊರ್ತ.
ಹೌದು ಹೌದು.
ಇದು ದಶಾವತಾರ ಪದ ಉತ್ತರ ಐತಿ.
ಹೌದು, ಉತ್ತರ ಐತಿ.
ಹಂಗೆಲ್ಲ ಇದು ಹೊಂದುಲ್ ಮತ್ತೆ ತೆಳಗ ಬರೋದ್ ಪಟ್ಟ ಅದ.
ಹಾ ಹಾ.
ತೆಳಗ ಬಂದ್ರೆ ಸಾವಿರಕ್ಕೆ ಮ್ಯಾಲ ಅದ.
ಕೆಳಗ್ ಬರಬಾರ್ದು, ಮ್ಯಾಲೆ ಹೋಗ್ಬೇಕು.
ಹಂಗ ಮ್ಯಾಲ ಹೋಗ್ಬೇಕ.
ರಾಗ ಮಾಡಕ್ ಹಚ್ಚಿರ ಹಂಗ ರಾಗ ಪಟ್ಟಿ ಮ್ಯಾಲೆ ಹಿಡ್ಕೊತ ನಾವು.
ಯಾವಾರ. ಹೌದ.
ಮತ್ ಕೆಳಗ್ ಹಿಡ್ಕೊತ ಬಂದ್ಕೂಲ್ ರಾಗಕ್ಕ ಪಟ್ಟಿಗೆ ಮೇಲ್ ಒಂದಂಗಿಲ್ಲ.
ಸುಮ್ ಭಕ್ತಿ ಆಡಿದ್ರೆ ಭಕ್ತಿ ಹಾಡ ಅಂತ ಅವ್ರು ಕುಂತಾರ, ನೀವು ಇದನ್ನ ತಗೊಂಡ್ ಕುಂತೀರಿ.
ಹೌದೌದು, ಹಾಡ್ ಬಿಡ್ಬೇಕಾಯ್ತು ಅಂತ ಚಂದ.
ನಾ ಏನ್ ಹೇಳಿ ನಿನಗ, ಇದನ್ನ ಮೂರ್ದಿದ್ರ ಹಾಡ.
ಹಾ ಹಾ.
ನಾ ಶರಣಕ್ಕನಂತ ಹೇಳಿ ಮತ್ ನೀವು ದಶಾವತಾರ ಪದ ತಗೊಂಡು ಇದೇನು ಆಗುದು ಹೋಗೋದು ಮಾಡು ಸಾಬ್ರಿ.
ಮಾಂಡು ಸಬರಿ ಆಕತಿ.
ದಾನ ಸೂರ ಮೌಲಾಲಿ ಹೆಸರ ಜಗಕ್ಕ ಬಸವಣ್ಣ ಬಂದು ಹೆಗಲ ಕೊಟ್ಟ.
ಹೆಗಲ ಕೊಟ್ಟಿದ್ದು ನಾಗಕ.
ಏ ಮೈ ಸುಬಾನಿ ಶರಣ ಸತ್ತವರಿಗೆ ಅವಸಿದ.
ಹುಟ್ಟಿ ಬಂದ ದ್ವಾಪರಯೋಗಕ್ಕಾಗಿ ಆಗಿ ಆಗಿ ಆಗಿಯ.
ಹೌದು, ಮೈ ಸುಬಾನಿ ಶರಣ
ಸತ್ತವರಿಗೆ ಎಬ್ಸಿದ ಹುಟ್ಟಿ ಬಂದ ದ್ವಾಪರಯೋಗಕ್ಕಾಗಿ ಆಗಿ ಆಗಿ ಆಗಿಯ.
ಸಂತ ತುಕಾರಾಮನ ಕೀರ್ತನಕ ಆ ಶ್ರೀ ಹರಿ ಮೆಚ್ಚಿ.
ಮೆಚ್ಚಿ ಹುಚ್ಚಾದು ತನ್ನ ಮಾನಕ.
ಏ ಆಗಸ್ಟ್ ಋಷಿಗಳು
ಸಮುದ್ರ ನೀರ ಎಲ್ಲ ಕೊಡಿದ್ರು ಕೇವಲ ಮಾಡಿ ಮೂರ ಗೂಟಕ್ಕಾಗಿ ಆಗಿ ಆಗಿ ಆಗಿಯ.
ಹೌದು, ಆಗಸ್ಟ್ ಋಷಿಗಳು ಸಮುದ್ರ ನೀರ ಎಲ್ಲ ಕುಡಿದ್ರು.
ಕೇವಲ ಮಾಡಿ ಮೂರ ಗೂಟಕ್ಕಾಗಿ ಆಗಿ ಆಗಿ ಆಗಿಯ.
ಸಿದ್ದರಾಮ ಜಿಗದ ಸರ್ವರ ಕೊಳ್ಳಕ್ಕ ಮಲ್ಲಯ್ಯ ಒಲದು ಜಗದಾಗ
ಜಗದಾಗ ಬೆತ್ತೋ ಬ್ಯಾಡಕ.
ಏ ಸತ್ಯಕ್ಕಾಗಿ ಇಮಾಮ ಹಸನು ಹುಸೇನ ಪ್ರಾಣ ಕೊಟ್ರು.
ರಣರಂಗದ ಸ್ಥಳಕ್ಕಾಗಿ ಆಗಿ ಆಗಿ ಆಗಿಯ.
ಹೌದು, ಸತ್ಯಕ್ಕಾಗಿ ಇಮಾಮ ಹಸನು ಹುಸೇನ ಪ್ರಾಣ ಕೊಟ್ರು.
ರಣರಂಗದ ಸ್ಥಳಕ್ಕಾಗಿ ಆಗಿ ಆಗಿ ಆಗಿಯ.
ಅಂಗೇವಾಡಿ ಡಾಕ್ಟರ್ ಮಲ್ಲೇಶ ಮುದಕ ಮಾಡಿ ಇಟ್ಟಿದ
ಕವಿಯ ಬಂಗಾರ ಪದಕ.
ಏ ಉಸ್ತಾದ ಗೈಬಿದೌಲ್ಗ
ಬರುವಾದ ಮೇಲೆ ಇನ್ನೊಂದ ಚಿಂತೆ ಆದಕ್ಕಾಗಿ ಆಗಿ ಆಗಿ.
ಉಸ್ತಾದ ಗೈಬಿದೌಲ್ಗ.
ಬರುವಾದ ಮೇಲೆ ಇನ್ನೊಂದ ಚಿಂತೆ ಆದಕ್ಕಾಗಿ ಆಗಿ ಆಗಿ.
ಏನ್ ಕೇಳತ್ತಾರ ನೋಡ್ತಮ್ಮ, ಏನ್ ಮಾತಾಡಕತ್ತಾರು, ಎಲ್ಲಿದ್ದು ಎಲ್ಲಿ
ಅದೇ ಮಾತಾಡ್ಬಾರ್ದು, ಬೇಡ,
ತಮ್ಮ ಮಾತಾಡಕ ಟೈಮ್ ಇಲ್ಲ ಇನ್ನು.
ಕೇಳ್ತಾರು.
ಟೈಮ್ ಇಲ್ಲ.
ಹಾ,
ಹಾ, ಟೈಮ್ ಆ ಮಾತನ್ನ ಮುಗಿಸ್ಬಿಟ್ನ ಬಡ್ಡಿಗೆನ.
ಟೈಮ್ ಭಾಳ ಆಗೈತಿ.
ಅದ್ರ ಮುರ್ದ ಹಾಡ ಮುರ್ದ ಮಾತಾಡಂತೇಳಿ ಇನ್ನೇನು ಅದು ಆಗುದಿಲ್ಲ.
ಹಾ ಹಾ
ತಾನ ಹೇಳ್ತಾಳ.
ಹ್ಮ್ ಹ್ಮ್
ಇಡೀ ಬೋಗೋಡಿನ ಕಿವಿಸಿ ನೋಡ್ರೆ ಹೊಂದುದಿಲ್ಲ. ಒಂದ್ ಅಗಳ ಕಿವಿಸಿನ ಗೊತ್ತಾಗ ತಾನ ಹೇಳ್ತಾಳ ಬಾಯಿಲ್ಲಿ.
ಹಾ ಹಾ ಹೌದೌದು.
ಆದ್ರ ನಿನಗ ನನಗೆ ಗೊತ್ತಾಗೋದಲ್ಲ, ಕುಂತಾರ ಗೊತ್ತಾಗೈತಿ. ಯಾವಾರ ಬಾ ತಲೆ ಕೆಡ್ಸ್ಕೊಬೇಡ.
ಹೇಳು ತಾನ ಮಾಡ್ತಾಳ, ಕಿವ್ಸು ತಾನ ಮಾಡ್ತಾಳ.
ಹೌದು,
ಇವನ್ ಯಾವಾಗ ತಗೋಬೇಕಾಯ್ತು ಶಬ್ದ?
ಯಾವಾಗ ತಗೋಬೇಕಾಗಿತ್ತು ಬರ್ಬೇಕಾಗಿತ್ತು ಏನ್ ಮಾಡವ?
ಎರಡನೇ ಪಾಳ್ಯಕ್ ಬರ್ಬೇಕಾಗಿತ್ತದ. ಮತ್ತೆ ನಿರಾಕಾರದಾಗ ಇಟ್ಟಿವು, ತೆಳಗಿನ ಪದಗಳು ಸುದ್ದಿ ಕೇಳಾಕತ್ತಿ.
ಹೌದು, ಕೆದ್ರಿ ಜಗಳ ತೆಗಿ ಬೇಡ, ಬೆದ್ರಿ ಹೋಗು ಹುಡುಗನಲ್ಲ.
ಮಾತಾಡೋದು ನನಗ್ ನಾಚಿಕೆ ಬರುತ್ತೆ ನಿನ್ ಕೂಡ.
ಆ ಪದಕ ನೀ ಈ ಪದಾರ ಹಚ್ಚಿದ್ರ ಒಂದು ದಂಡಿ ಹತ್ತಿತ್ತು.
ಹೌದೌದ. ಇವ್ ಮಾಸ್ತರ್ ಕಡ್ಡಿ ಹಾಕ ತಾಳದ ಭಾಳ ಚೆನ್ನಾಗಿ ಇದ್ದಂಕ ಅಂತಾನ.
ಇವ್ರು ಹಂಗ ಇವ್ರು
ಹೇಳಿ ನೋಡ್ದ ದೇನ ರಾಕ್ಷಸ ಹೆಸರು ಇಂತಾಕಂತ ರಾಕ್ಷಸ ಹೆಸರು ಹೇಳಿದ.
ಏನಂತ? ಆಹಾ,
ಕರೆ ಸಮುದ್ರ ಆಗಿ ಹಾಲ ಹಾಲ ಸಮುದ್ರ ಆಗಿ ಹರಿದತ್ತು.
ಹೌದು, ಆಹಾ, ಆಹಾ,
ಆ ಕುಶಿನ ಹೆಸರ, ಅಚ್ಕಚ್ಕ ಪರ್ವತದ ಹೆಸರ ಹೇಳ್ರಿ. ಹಿಂಗ್ ಕುಲ್ಲ ಮಾಡಿ ನಿಮ್ಗೇನ್ ತಪ್ಪು ಅನ್ನೋದಿಲ್ಲ, ಹೌದಿಲ್ಲ?
ಹೌದು, ಆಹಾ,
ರಾಕ್ಷಸ ಹೇಳಿದ ಹೆಸರು ಕರೆಕ್ಟ್ ಹಾಕಿದ ರಾಕ್ಷಸ ಹೌದದ.
ಹೌದು, ಆಹಾ, ಆಹಾ,
ಮತ್ತ ಕುಶಿನ ಹೆಸರ, ಮತ್ತ ಮನೆಯಾಗಿ ಹಾಲು ಹರಿದಿತ್ತಲ್ಲ ಸಮುದ್ರಕ್ಕ, ಆ ಸಮುದ್ರ ಹೆಸರ.
ಆಹಾ. ಇನ್ನೊಮ್ಮೆ ಹೇಳ್ತಾರೆ. ನಮ್ಗೆ ಬಂದಾಗ ಇವ್ರಿಗೆ ಬರ್ತಲ್ಲ ಇನ್ನೊಮ್ಮೆ ಆಗ ಹೇಳ್ತಾರ.
ಹಾ ಹಾ.
ಹೇ ತರುಣ ಬಂದ ಸಭಾದಾಗ ಶರಣ ಮಾಡಿ ಹೇಳತ್ತೇನೆ, ಆ ಕರುಣವಿಟ್ಟ ಕೇಳರಪ್ಪ.
ಆದ ವರ್ತಮಾನ
ಶರಣ ಅಂದವರಿಗೆ ಮರಣವಿಲ್ಲೋ ಮಾರಿ ಯಾರಿ ದುರ್ತನ ಪೂರ್ಣ ಭಕ್ತಿಯಿಂದ
ಕೇಳರಿ ನೀವು ಶಿವನಾಮದ ಭಜನ.
ಧರಣಿ ಮ್ಯಾಲೆ ಉದ್ಭವಿಸಿ ಮರಣ ರೈತಾಣಿಸಿಕೊಂಡು
ಜಗ ಉದ್ಧಾರ ಮಾಡಿ ವಾದ್ರು ಜಗದ ಜೀವನ.
ಶರಣ ಬಸವೇಶ್ವರ ಕಥಾ,
ಕಥಾ ಕೇಳಿದ್ರ ಜನ್ಮ ಪಾವನ ಆಗಿ ಆಗ ಆಗಿ ಆಗ ಆಗಿಯ.
ಶರಣ ಬಸವೇಶ್ವರ ಕಥಾ ಕೇಳ
ಜನ್ಮ ಪಾವನ ಆಗಿ ಆಗ ಆಗಿ ಆಗ ಆಗಿಯ.
ಹೇ ಮರುಗೆರೆಯಲ್ಲಿ ಸಾಂಬ ಶಿವ ಸಾಂಬ ಮಾಡಿ ಸಂಭ್ರಮದಿಂದ ಆ ದೊಡ್ಡ ದೊಡ್ಡ ದೇವ
ದೇವತೆಗಳನ್ನ ಕೂಡಿಸಿ ಒಂದೇನ.
ಅತಿ ಪ್ರೀತಿಲಿಂದ ಮುಂಭಾಗದಲ್ಲಿ
ಕೂಡಿಸಿ ಒಂದಿನ
ಸನ್ಮುಖ ಗಣಪತಿ ಸೇವೆ
ಮಾಡ್ತಿದ್ರು ತಾಯಿ ತಂದಿಣ್ಣ.
ಆ ಗಂಧವರರ ಗಾಯನ ನಡೀತು, ಶಿವನಮ ಬದನ ಸುರುವ ಹಿಡಿತು ಬ್ರೋಂಗಿ.
ಡೋಂಗಿ ಆಟ ಮಾಡಿ ನಗಿಸಿದ ಬಾಳ ಮಂದಿಣ್ಣ.
ಇಷ್ಟ ಮುಗಿದ್ರೊಳಗ
ನಾರದ ಸ್ವಾಮಿ ಅಲ್ಲಿಗೆ ಬಂದಾನ. ಆಗ
ಇಷ್ಟ ಮುಗಿದ್ರೊಳಗ ನಾರದ ಸ್ವಾಮಿ
ಅಲ್ಲಿಗೆ ಬಂದಾನ. ಆಗ
ಹೇ ನಾರದರಿಗೆ ಮುಂದಕ ಕರೆದು ನಾಗಭೂಷಣ ಕೇಳತಾರೋ. ಆ
ಸಂಚಾರದಲ್ಲಿ ಯಾರು ಇಲ್ಲೋ ನಿಮ್ಮ ಸಮಾನ.
ಭಯ ಬಿಟ್ಟ ಹೇಳರಿ ಭೂಲೋಕದಾಗ ನಡೆದ ವರ್ತಮಾನ ಅಲ್ಲಿ ಸರಿಯಾಗಿ ನಡೆದ.
ಇಲ್ಲೋ ಹೇಳ ಶಿವನಾಮದ ಭಜನ.
ಆ ಕರ್ಮದ ನಾರದ ಹರಣ ಮಾಡಿ ಶರಣರಿಗೆಲ್ಲ ಹೇಳತಾನ. ಇಷ್ಟ ಶರಣರಿಗೆಲ್ಲ ಶಿವ
ಶಿವ ಶಿವ ಅನ್ನೋದು ಯಾತ್ರಾಭಿಮಾನ. ಆಗ
ಇಷ್ಟ ಶರಣರಿಗೆಲ್ಲ ಶಿವ ಶಿವ ಅನ್ನೋದು
ಯಾತ್ರಾಭಿಮಾನ. ಆಗ
ಇಷ್ಟ ಮಾತಾ ಮಾದೇವ ಹೇಳಿದ, ನಂದಿಯ ಕೇಳಿದ, ಅವತಾರ ತಾಳಿದ.
ಎಣ್ಣೆ ಬಸ ಬೇಸ್ಯ ಬಸ ಬೇಸ್ಯ ಬಸ ಬೇಸ್ಯ.
ಶರಣ ಬಸಯ್ಯಂತ ಇಟ್ಟಾರು ಅವರ
ಅವರ ಹ್ಯಾಸರಾಗಿಯ ಗಿಯ ಗಿಯ.
ಸಾವಕ್ಕಾಗಿ ಅವರ ಮನೆ ತನಕ ಶಿವ ಬಂದ. ಓಂ ನಮ ಶಿವಾಯ ಬಾಯಿ
ಬಾಯ್ಲೆ ಉಪಚಾರ ಉಪಚಾರ ಉಪಚಾರ.
ತಾಯಿ ತಂದಿಗಾಗಿತ್ತು
ಆಚಾರ ಗಿಯ ಗಿಯ ಗಿಯ.
ಗುರು ರೂಪದಿಂದ ಶಿವ ಬಂದ, ಮೊದಲ ಕಂದ ಕಲಿಸಿ ಬಿಟ್ಟಿದ್ದ ಪಂಚಾಕ್ಷರಿ.
ಪಂಚಾಕ್ಷರಿ ಮಂತ್ರ ನೋಡ ಮಂತ್ರ ನೋಡ ಮಂತ್ರ.
ಯಾರಿಗೂ ತಿಳಿಯದೆ ಅವನ
ತಂತ್ರ ಗಿಯ ಗಿಯ ಗಿಯ.
ಏ ಚಿಕ್ಕಲ್ಲಿಂದ ಶರಣ ಬಸವ ಶಿವನಮ ಬದನ ಸುರುವ ಹಿಡದ. ಆ
ದಂಬರಿ ತಾಳ ಏಕದಾರಿ ಒಂದೇ ಶ್ರಾವಣ.
ಇದರ ಹೊರ್ತ ಮತ್ತೊಂದನಾದ ಎಲ್ಲೋ ಏನೇನ ಹಿಂಗ
ಹಾಡುತ್ತ ಹೊರಟಾರ ಪ್ರತಿದಿನ.
ಧರಣಿ ಮ್ಯಾಲೆ ಉದ್ಭವಿಸಿ ಮರಣ ರಹಿತ ಅನಸಿಕೊಂಡು
ಜಗ ಉದ್ಧಾರ ಮಾಡಿ ವಾದ್ರು ಜಗದ ಜೀವನ.
ಶರಣ ಬಸವೇಶ್ವರ ಕಥಾ
ಕಥಾ ಕೇಳಿದರೆ ಜನ್ಮ ಪಾವನ. ಗಿಯಾಗ ಗಾಗಿಯಾಗ ಗಿಯ.
ಏ ಮಹಾದೇವಿ ಎಂಬು ಕನ್ಯಾ ತಗದ ಮದುವೆ ಮಾಡ್ಯಾರ ಶರಣಾರೀಗ. ಆ ಚಿತ್ತವಿಟ್ಟ
ಕೇಳರಪ್ಪ ಮುಂದಿನ ಗಮ್ಮತ್ತ.
ಲೆಕ್ಕದ ಸನ್ಮತಕ್ಕಾಗಿ ಶರಣ ತನ್ನ ಮನೆ ಒಳಗ ಕುಂತ ಜ್ಞಾನ ಇಲ್ಲದವರಿಗೆ
ಹೆಂಗ ತಿಳಿದಿತ್ತು ಅಂತವ್ರ ಕಿಮ್ಮತ್ತ.
ಹುಟ್ಟೋದು ಸಾಯುವುದು ಬೇಕಾಗಿಲ್ಲೇನ ಭವದ ಬಜಾರ ಜರೂರ ಇಲ್ಲದೆ
ದೇವರನ್ನು ವಲಸೋದು ಒಂದೇ ಹಿಮ್ಮತ್ತ.
ಅವರು ಭಕ್ತಿ ಇಟ್ಟ
ವಲಸಿಕೊಂಡ್ರು ಖರೆ ತಮ್ಮಂತ. ಆಗ ಆಗಿಯಾಗ ಆಗಿಯ.
ಅವರು ಭಕ್ತಿ ಇಟ್ಟ ವಲಸಿಕೊಂಡ್ರು
ಖರೆ ತಮ್ಮಂತ. ಆಗ ಆಗಿಯಾಗ ಆಗಿಯ.
ಏ ಸುಮ್ಮನ ಇವ ಕುಂದರ ತಾನು ಅನತಮರೆಲ್ಲ ಬೆವ್ವತಾರೋ. ಆ ಶಿವ ಶಿವ ಅನ್ನುತ್ತ ಕುಂದರ ತಾನು.
ನೀವು ಯಾವತ್ತ.
ಲಾರದ
ಮುಗ್ಗಲ ತಾಣ ಎಬ್ಸ್ಯಾನೋ ಕತ್ತ.
ಊಟದ ಪೂರ್ತಕ ಮನೆಗೆ ಬರ್ತಾನ
ಹಸ್ರಾಗ್ಯಾಡೊತ್ತ.
ಸಾಕ ನಿನ್ನ ಸಂಚಾರ ಬೇಕಾದಾಗ ಹಾಡುತ್ತ ಕುಂದ್ರು.
ಪಂಚರ ಕರೆಸಿ ಪಾಲ ಮಾಡೋಣ ಇವತ್ತ.
ಕೂಡಿ ನಡುವುದಿಲ್ಲ.
ಕೋಡಿ ಐತಿ ಅದೃಷ್ಟ ನಿನಗತ್ತ. ಆಗಿ ಆಗ ಆಗಿ ಆಗ ಆಗಿಯ.
ಕೂಡಿ ನಡುವುದಿಲ್ಲ.
ಕೋಡಿ ಐತಿ ಅದೃಷ್ಟ ನಿನಗತ್ತ. ಆಗಿ ಆಗ ಆಗಿ ಆಗ ಆಗಿಯ.
ಏ ಇಷ್ಟ ಕೇಳಿ ಅಣ್ಣ ತಮ್ಮರಿಗೆಲ್ಲ ಬೇಯ್ಬ್ಯಾಡ್ರಿ ಅಂದಾಗ ಆ ಹಸದವ್ರಿಗೆಲ್ಲ ಹೊಟ್ಟಿಗೆ ಅನ್ನ ಹಾಕವ ಬ್ಯಾರೆ.
ಅದಾನ ಭಗವಂತ.
ಎಷ್ಟ ಮಾತಿಗಾಗಿ
ಪಂಚನ ಕೊಡ್ಸೋದು ಯಾಕ ಇವತ್ತ?
ನೀವು ಕೊಟ್ಟದನ್ನ
ತಗೊಳಕ ನಾನು ಅದೇನು ಸಿದ್ಧಾಂತ.
ಹಳೆವ ಎರಡು ಎತ್ತಗಳು ಬೆಳೆಯಲಾರ್ದ ಕರ್ಕಿ ಹೊಲ ಬೀಳಕ ಮನೆ ತೋರಿಸಿ
ತೋರಿಸಿ ಪೆಟ್ರೋ ಅಣ್ತಮ್ರ ಕುಂತ.
ಸಿಕ್ಕಿದ ಶಿವಾಯ ನಾಮ ಅಂದೋ ತನ್ನ
ಮನದಾಗ ಶಾಂತ ಆಗಿ ಆಗ ಆಗಿ ಆಗ ಆಗಿ.
ಸಿಕ್ಕಿದ ಶಿವಾಯ ನಾಮ ಅಂದೋ ತನ್ನ
ಮನದಾಗ ಶಾಂತ ಆಗಿ ಆಗ ಆಗಿ ಆಗ ಆಗಿ.
ಅವ ಎಡ ಹಳಿ ಎತ್ತ ಜೋಡಿ ಓದಾನಗಳೇ ಹೂಡಿ ಕುಂಟಿ ಸಾಗ ಮಾಡಿ
ಬಸವಾಗ ಮೊಟ್ಟೇದ ಮೊಟ್ಟೇದ ಮೊಟ್ಟೇದ.
ಮಧ್ಯಾಹ್ನ ನುತ್ಲೆ ಹೊಲ
ಹರಗೇದ ಗಿಯ ಗಿಯ ಗಿಯ.
ಮಳಿ ಬಂದ ಟಾಯಮ ನೋಡಿ ಮಾಡಿ ಗಡಿ ಬಿಡಿ ಕಟ್ಟಿದಾನ ಉಡಿ
ಕೂರ್ಗಿ ಅತ್ತೇದ ಯತ್ತೇದ ಯತ್ತೇದ.
ಒಂದೇ ಸಮನ ಹೊಲ
ಹೊಲ ಬಿತ್ತೇದ ಗಿಯ ಗಿಯ ಗಿಯ.
ಬೆಳಿ ಬಂತು ಒಳ್ಳೆ ಬಾರ ಮಾಡಿ ಕಂಡಂಗ ತೋಟದ ಮಾಡಿ ಬಿದ್ದಿತ್ತು ಕಪ್ಪ
ಬಿದ್ದಿತ್ತು ಕಪ್ಪಗಾಲ ಕಪ್ಪಗಾಲ ಕಪ್ಪಗಾಲ.
ದಾನ ಕರ್ಗೋಲ ಹೋಗತಾವೋ ಶರಣನ ಹೊಲ.
ಹೊಲ ಮೇದಾಗಿಯ ಗಿಯ ಗಿಯ.
ಏ ಮಂದಿ ಊರಾಗ ಬೆವುತಾರ ಎಂತ ಮುಗ್ಗಲ ಶರಣ ಇವ. ಆ
ಅಳದಿ ಎಲ್ಲಂಗ ತಿಂದ ಹೋಗ್ತಾವ ಕುರಿಯ ದಾಣ.
ಸೋಮನ ಮನ್ಯಾಗ ಕುಂತ್ರ ಹೊಲ ಹೆಂಗ ಆದಿತ, ಕಣ್ಣ ತಪ್ಪಿ ಕರ್ಕಿ ಹೊಲದಾಗ
ಆದಿದ್ ಜೋಪಾನ ಅವಾಗ ಕೊಟ್ಟನ ಭಗವಾನ.
ಧರಣಿ ಮ್ಯಾಲೆ ಉದ್ಭವಿಸಿ ಮರಣ ರೈತ ಅನಸಿಕೊಂಡು
ಜಗ ಉದ್ಧಾರ ಮಾಡಿ ವಾದ್ರು ಜಗದ ಜೀವನ.
ಶರಣ ಬಸವೇಶ್ವರ ಕಥಾ.
ಕಥಾ ಕೇಳಿದರೆ ಜನ್ಮ ಪಾವನ. ಆಗಿ ಆಗ ಆಗಿ ಆಗ ಆಗಿ.
ಹೇ ಹೊಲ ಎಲ್ಲ ಬೆಳದ ಬಂತು, ಹೊಲದ ತುಂಬ ಬೆಳಸಿಯಾತು. ಆ ಒಂದ ದಿನ ಹೊಲಕ
ಹೊಲಕ ಹೋಗಿ ಹಕ್ಕಿ ಹೊಡಿಲಿಲ್ಲ.
ಲೆಕ್ಕ ಇರಲಾರದಂಗ ಹಕ್ಕಿ ಹಿಂಡ
ನೋಡಿದ ಕಲಲಾಲ
ನೋಡಿ ಶರಣ ಅಂತನ ನೀರಡಿಸ್ಯಾವೋ
ಏಸ ಜೀವ.
ತ್ರಾಸ ಬಿಡ್ತಾವೇನ ಈಗ ನನಗೂ ತಿಳಿಯವಲ್ದ ಅಂತ ನಾಲ್ಕು
ಅರ್ಬಿ ನೀರ ತುಂಬಿ ಇಟ್ಟು ಹೊಲದ ಸುತ್ತೆಲ್ಲ ಆಗ ಆಗ ಆಗಿಯ.
ಹರ್ಬಿ ನೀರ
ತುಂಬಿ ಇಟ್ಟು ಹೊಲದ ಸುತ್ತೆಲ್ಲ ಆಗಿ ಆಗ ಆಗಿ ಆಗ ಆಗಿಯ.
ಏ ಹಕ್ಕಿ ಪಕ್ಷಿ ಕಾಗಿ ಬೆಳವ ಲೆಕ್ಕ ಇಲ್ಲದಂಗ ತಿಂದ ಹೋದು. ಆ ಬರೇ ಕಣಕಿ ಉಳಿತೋ ತೆನೆಯಾಗ ಒಂದು
ಕಾಳ ಉಳದಿಲ್ಲ.
ಜ್ವಾಳ ಕೋಸಬೇಕ
ಅಂತನ ಶರಣಾಗ ಮಂದಿ ಮೇಳೆಲ್ಲ.
ಶರಣ ಕೂಲಿ ಎಲ್ಲಿಂದ ಮನ್ಯಾಗ ತಿನ್ನಕ ಜ್ವಾಳ.
ಕೊಡ್ತಾನ ಇವ ಜ್ವಾಳೆಲ್ಲ.
ಆ ಕೂಲಿ ಅವ್ರಿಗೆ ಹೇಳತಾನ ಮನುಷ್ಯಗ ಹೊರಿ ಹೊರಿ ಕಣಕಿ ವೈರಿ ಕೂಲಿಕ್ಕಿಂತ
ಹೆಚ್ಚಿಗೆ ಕೊಡ್ತಾನ ಮಾತು ಸುಳ್ಳಲ್ಲ.
ನಿಮ್ಮ ಮಾತ ಕೇಳಿ ಕಣಕಿ ವೈಲಕ
ನಾವಿನ ಮಲ್ರಲ್ಲ. ಆಗಿ ಆಗ ಆಗಿ ಆಗ ಆಗಿಯ.
ನಿಮ್ಮ ಮಾತ ಕೇಳಿ
ಕಣಿಕೆ ವೈಲಕ ನಾವಿನ ಮಲ್ರಲ್ಲ. ಆಗಿ ಆಗ ಆಗಿ ಆಗ ಆಗಿಯ.
ಏ ಕೊಟ್ಟಸ ಕೂಲಿ ಕೊಡುವಾರಂತ ಎಂಟನ ಮಂದಿ ತಯಾರಾದ್ರು. ಆ ಒಂದ ದಿನದಾಗ ಬೆಳೆಯ ಕೋದು
ಮಾಡ್ಯಾರ ನೀ ಕಾಲ.
ಚೂಡ ಕಟ್ಟಿ ಗೂಡ ಬಡ್ತಾರ ನೋಡ್ರಿ
ದೇವರ ಕಾವಲ.
ಮುರಿವು ಹೆಣ್ಮಕ್ಳು ಅಂತಾರ ಕೂಲಿ ಕೊಡ್ರಿ.
ಜರೋರ ಜ್ವಾಳೆಲ್ಲ.
ಆ 10 ಮಂದಿ ಮುತ್ತೈದ್ಯಾರು ಹೊತ್ತ ಮುಳುಗು ತನಕ ಮುರಿದ್ರು ಬರು ಐಗರ
ಆಯಾ ವಲ್ಲಕ ಒಬ್ರು ಬರಲಿಲ್ಲ.
ಮಣಿ ಹರ್ಜನ ಸಹಿತ ಹಂತಿ ಹೊಡಿಲಕಯ್ಯ.
ಎತ್ತ ತರಲಿಲ್ಲ. ಆಗಿ ಆಗ ಆಗಿ ಆಗ ಆಗಿಯ.
ಮಣಿ ಹರ್ಜನ ಸಹಿತ ಹಂತಿ ಹೊಡಿಲಕಯ್ಯ.
ಎತ್ತ ತರಲಿಲ್ಲ. ಆಗಿ ಆಗ ಆಗಿ ಆಗ ಆಗಿಯ.
ಅವ ಎಡ ಎತ್ತಗೊಳ ಓದ ಹಂತಿ ಹೂಡಿದ ನಿಂತ ನೋಡಿದ
ಸಾಕ್ಷಾತ್ ಭಗವಂತ ಭಗವಂತ ಭಗವಂತ.
ಯಾರಿಗೂ
ತಿಳಿಯದೆ ಅವನ ತಂತ್ರ ಗಿಯ ಗಿಯ ಗೇಯ.
ತುಂಬಿ ತುಳ್ಕ ತೀರ್ಥ ನೋಡ್ರಿ ಮಾದ ಎಂತ ಗದ ಮುಂಜಾನೆ ಎತ್ತರ
ಸೂರ್ಯನ ಸ್ವತ ನಿಂತ ಸ್ವತ ನಿಂತ ಸ್ವತ ನಿಂತ.
ಚೀಲದ ಲೆಕ್ಕ.
ಹತ್ತ ಒಂದು ಗಾಣೆ ತಾಗಿಯ.